ಶಿರಾ ಚುನಾವಣೆಗೆ
Most likely Kusuma will be the candidate. ನಾವು ಗೌರ್ಮೆಂಟ್ ಆಫ್ ಇಲ್ಲಿಗೆ ಹೈಕಮಾಂಡ್ ಕಳಿಸಿದ್ದೀವಿ. ಮೋಸ್ಟ್ಲಿ ಅಪ್ರೂವಲ್ ಆಗಿ ಇವತ್ತು ಬರ್ತದೆ. Kusuma will be the candidate.
ಒಂದೇ ಹೆಸರ ಸರ್?
ಹಾಂ, ನಾವು ಒಂದೇ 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 ನಾವು ಜನಗಳ ಹತ್ರಕ್ಕೆ ಹೋಗಿ ನಮ್ಮ ಪಾರ್ಟಿಗೆ ಓಟ್ ಕೊಡಿ ಅಂತ ಕೇಳ್ತೀವಿ.
ಒಂದೇ ಹೆಸರು ಹೋಗಿದ್ದ ಸರ್ ಕೆಪಿಸಿಸಿಯಿಂದ? ಸರ್.
ನಾವು ಗೌರಮ್ಮನಾರು ಹೇಳಲಿ, ಇನ್ನೊಬ್ಬ ಅಮ್ಮಾರು ಹೇಳಲಿ, ಯಾರು ಹೇಳಲಿ, ನಮಗೆ ವಿರೋಧ ಮಾಡೋರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ವಿರೋಧ ಮಾಡೋರು ಮಾಡಲಿ.
ಅಲ್ಲಲ್ಲ, ಅವ್ರ ಕುಟುಂಬದ ಸದಸ್ಯರೇ ವಿರೋಧ ಮಾಡ್ತಾ ಇರೋದ್ರಿಂದ.
ಈಗ ಕುಟುಂಬ ಸದಸ್ಯರು ಗೊತ್ತಿಲ್ಲ ನನಗೆ, ಅವರು ಹೇಳಿದಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಬಟ್ ನಮ್ಮ ಅಭ್ಯರ್ಥಿ ಕುಸುಮ. ಇವ್ರು ಸರ್ಕಾರ ಇದ್ದಾಗ 3 ಜನ JDS MLAಗಳು ಹೋದ್ರಲ್ರಿ, ನಾರಾಯಣಗೌಡ, ವಿಶ್ವನಾಥ ಮತ್ತು ಇನ್ನೊಬ್ಬ ಯಾರು ಗೋಪಾಲಯ್ಯ. ಆಗ ಇವರೇ ಕಳಿಸ್ಬಿಟ್ರ BJPಗೆ ಹೋಗ್ರಪ್ಪ ಅಲ್ಲಿ ಹೋಗಿ ಮುಖ್ಯಮಂತ್ರಿಗಳಾಗಿ ಅಂತ ಕಳಿಸಿದ್ರ? ಸುಮ್ಮನೆ ಬುದ್ಧಿ ಇಲ್ಲದೇನೆ ಮಾತಾಡಬಾರ್ದು ಯಾವುದು.